ಭಾರತೀಯ ಜನತಾ ಪಕ್ಷದ ಜೆಡಿಎಸ್ ಬೆಂಬಲಿತ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿ ನಿಂತ ನನ್ನ ಬಹುತೇಕ ಮತಗಳ ಅಂತರದಲ್ಲಿ ಗೆಲ್ಲಿಸುವಲ್ಲಿ ಸಹಕರಿಸಿದಂತ ಎಲ್ಲ ನಮ್ಮ ಪಾರ್ಟಿಯ ಮತ್ತು ಜೆಡಿಎಸ್ ಮುಖಂಡರಿಗೆ ಬಿಜೆಪಿ ಮತ್ತು ಜೆಡಿಎಸ್ನ ಎಲ್ಲ ಬೂತ್ ಮಟ್ಟದ ಕಾರ್ಯಕರ್ತರಿಗೆ ನಮ್ಮ ಮುಖಂಡರಾಗಿರುವಂತಹ ವಿಜಯೇಂದ್ರ ಯಡಿಯೂರಪ್ಪನವರು ದೇವೇಗೌಡರು ಕುಮಾರಸ್ವಾಮಿ ಅವರು ಸಹಿತ ಇಡೀ ತಂಡಕ್ಕೆ ಕೆಟ್ಟಗಡೆಯದಾಗಿ ಬೂತ್ ಪಟದಲ್ಲಿ ಕೆಲಸ ಮಾಡಿ ಬಿಜೆಪಿಗೋಸ್ಕರ ಮತ್ತು ಅಭ್ಯರ್ಥಿಗೋಸ್ಕರ ಕಾರ್ಯಕರ್ತರಿಗೆ ಈ ವಿಜಯವನ್ನು ಸಮರ್ಪಣೆ ಮಾಡಬೇಕು ಅಂತ ಅಂತಲಿಸಿದೆ ರಾಷ್ಟ್ರದಲ್ಲಿ ಮತ್ತೆ ಭಾರತೀಯ ಜನತಾ ಪಕ್ಷ ಮತ್ತು ಎನ್ ಡಿ ಅಧಿಕಾರಕ್ಕೆ ಬರಬೇಕು ನರೇಂದ್ರ ಮೋದಿ ಅವರು ಮತ್ತೆ ಪ್ರಧಾನಿ ಆಗ್ಬೇಕು ಎಂಬ ಹಂಬಲದಿಂದಾಗಿ ಸುಮಾರು ಎರಡು ಲಕ್ಷ ಮತಗಳ ಅಂತರದಲ್ಲಿ ನನ್ನನ್ನು ಕಲಿಸಿದಂತ ಎಲ್ಲ ಮತದಾರರಿಗೆ ನಾನು ಧನ್ಯವಾದಗಳನ್ನ ಕೃತಜ್ಞತೆಗಳನ್ನು ಹೇಳ್ತೇನೆ ಅನಿರೀಕ್ಷಿತವಾಗಿ ನಮ್ಮೆಲ್ಲ ನಿರೀಕ್ಷೆ ಎನ್ ಡಿಎ ಸ್ಪಷ್ಟವಾದಂತ ಬಹುಮತಕ್ಕೆ ಬರುತ್ತೆ ಬಿಜೆಪಿ ಸ್ಪಷ್ಟವಾದ ಬಹುಮತಕ್ಕೆ ಬರುತ್ತೆ ಅಂತ ಅನಿಸಿದೆ ಈಗಲೂ ಕೂಡ ಎನ್ ಡಿಎ ಇನ್ನೂರ ತೊಂಬತ್ತೈದರ ಅಂದಾಜು ನಿಶ್ಚಯವಾಗಿ ಎನ್ ಡಿಕ್ಕಿದೆ ಏನೇ ಆದರೂ ಕೂಡ ಒಂದಷ್ಟು ನಿರೀಕ್ಷೆ ನಿರೀಕ್ಷೆ ಮಟ್ಟಕ್ಕೆ ಕೊಡ್ತೇ ಇರುವುದು ಸರಿ ಹೌದು ನಾವು ಯಾವ ಉತ್ತರ ಪ್ರದೇಶ ಪಶ್ಚಿಮ ಬಂಗಾಳ ರಾಜಸ್ಥಾನದಲ್ಲಿ ನಾವು ಊಹೆ ಮಾಡಿದ ಪ್ರಮಾಣದಲ್ಲಿ ಬಂದಿಲ್ಲದೆ ಇರುವುದೇ ಇದಕ್ಕೆ ಕಾರಣ ಕೊನೆ ಹಂತದಲ್ಲಿ ಇಂಡಿಯಾ ಡಿ ಎ ಒಂದು ಲಕ್ಷ ರೂಪಾಯಿ ಕೊಡ್ತೇವೆ ಅಂತ ಹೇಳಿ ಮನೆ ಮನೆಗೆ ಮಾಡಿರುವಂತಹ ಪ್ರಚಾರಗಳು ಸಾಮಾನ್ಯ ಜನರಲ್ಲಿ ಪರಿಣಾಮ ಬೀರಿದೆ ಅಂತ ನಮ್ಗೆ ಅನ್ಸುತ್ತೆ ಏನೇ ಆದ್ರೂ ಕೂಡ ನಮ್ಮ ನಿರೀಕ್ಷೆ ಅಲ್ಲದೇ ಇದ್ರೂ ಕೂಡ ನಮ್ಮ ನಿರೀಕ್ಷೆ ಮಟ್ಟ ಮಟ್ಟದ ಇದ್ರೂ ಕೂಡ ಎನ್ ಡಿಎ ಒಕ್ಕೂಟ ಮತ್ತೊಮ್ಮೆ ಗೆಲ್ಲುತ್ತೆ ದೇಶದಲ್ಲಿ ಅಧಿಕಾರ ಸೂತ್ರ ನಡೆಯುತ್ತೆ ಅನ್ನುವಂತ ಭಾವನೆಗಳು ನಮಗಿದೆ ರಾಜ್ಯದ ಹೇಳಿ ಹದಿನಾರು ರಾಜ್ಯದಲ್ಲಿ ನಾವು ಇಪ್ಪತ್ತ ಮೇರಿ ಬರ್ತೇವೆ ಅಂತ ಇಪ್ಪತ್ತು ಪ್ಲಸ್ ಎರಡು ಇಪ್ಪತ್ತೆರಡು ಬರ್ತೇವೆ ಅಂತ ಅನ್ಸಿದೆ ನಮಗೆ ರಾಜ್ಯದಲ್ಲಿ ನಾವು ನಮ್ಮ ನಿರೀಕ್ಷೆಗಿಂತ ಸ್ವಲ್ಪ ಕೆಳಗಿದ್ದೇವೆ ಆದ್ರೆ ತುಂಬಾ ಅಲ್ಲ ಹದಿನಾರು ಮತ್ತು ಎರಡು ಹದಿನೆಂಟು ಹತ್ತೊಂಬತ್ತರ ಹತ್ರ ನಾವು ಬರ್ತೇವೆ ಹದಿನೈದು ಹದಿನೇಳು ಪ್ಲಸ್ ಎರಡು ಹತ್ತೊಂಬತ್ತು ಇಪ್ಪತ್ತರ ಹತ್ರ ನಾವು ಬರ್ತೇವೆ ಅಂತ ನಂಗೆ ಅನಿಸಿದೆ ಎಲ್ಲ ಮತದಾರಿಗೆ ನಾನು ಕೃತಜ್ಞತೆಯನ್ನ ಸಮರ್ಪಣೆ ಮಾಡ್ತೇನೆ ರಾಷ್ಟ್ರದಲ್ಲಿ ಮತ್ತೊಮ್ಮೆ ಎನ್ ಡಿ ಕೂಡ ಅಧಿಕಾರಕ್ಕೆ ಬರುತ್ತೆ ಅನ್ನೋದು ನನ್ನ ವಿಶ್ವಾಸ ಸಾಮಾನ್ಯವಾಗಿ ಎಲ್ಲೂ ವೈಫಲ್ಯ ಆಗಿಲ್ಲ ಭಾರತಕ್ಕೆ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಕೊಟ್ಟಿರುವಂತ ಯೋಜನೆಗಳು ಬಡವರಿಗೆ ಕುಡಿಯುವ ನೀರು ಕೊಟ್ಟಿರುವಂತಹದ್ದು ಶೌಚಾಲಯ ಕೊಟ್ಟಿರುವಂತಹದ್ದು ಆಯುಷ್ಮಾನ್ ಭಾರತ್ ಕೊಟ್ಟಿರುವಂತಹದ್ದು ಎಲ್ಲ ಬಡವರ ಕಲ್ಯಾಣ ಯೋಜನೆಗಳನ್ನು ಮಾಡಿರುವಂತಹದ್ದು ಕೋಟ್ಯಾಂತರ ಮನೆಗಳನ್ನ ಬಡವರಿಗೆ ಕಟ್ಟಿಸಿ ಕೊಟ್ಟಿರುವಂತಹದ್ದು ಇವೆಲ್ಲವೂ ಕೂಡ ನಮ್ಮ ನೆರವಿಗೆ ಬರಬೇಕು ಎಲ್ಲಕ್ಕಿಂತ ಹೆಚ್ಚಾಗಿ ರಾಷ್ಟ್ರ ಮೊದಲು ಅನ್ನುವ ಕಾರಣಕ್ಕೆ ಇಡೀ ಜಗತ್ತಿನಲ್ಲೇ ವಿಶ್ವದಲ್ಲೇ ಭಾರತಕ್ಕೆ ಗೌರವವನ್ನು ತಂದು ಪ್ರಧಾನಿ ಯಾರು ಕೇಳಿದ್ರೆ ಅದು ನರೇಂದ್ರ ಮೋದಿ ಅನ್ನುವಂತ ಭಾವನೆಗಳು ಎಲ್ಲರಲ್ಲಿ ವಿರೋಧಿಸುವವರು ಇಲ್ಲ ಇದೆ ನಮ್ಮಲ್ಲಿ ಪರವಾಗಿರುವವರು ಇದೆ ಜನ ತ್ರೀ ಸೆವೆಂಟಿ ರಾಷ್ಟ್ರಕ್ಕೋಸ್ಕರ ನರೇಂದ್ರ ಮೋದಿ ಅಯೋಧ್ಯೆಯಲ್ಲಿ ಭಾಮರ ರಾಮಜನ್ಮ ಭೂಮಿಯನ್ನ ನಿರ್ಮಾಣ ಮಾಡಿದ್ದು ಎಲ್ಲ ಘಟನೆಗಳು ಕೂಡ ಕಣ್ಣು ಇರುವಾಗಲೂ ಕೂಡ ಕೊನೆ ಹಂತದಲ್ಲಿ ಎನ್ ಡಿ ಒಕ್ಕೂಟ ಕೊಟ್ಟಿರುವಂತ ಒಂದ್ ಲಕ್ಷ ಕೊಡ್ತೇನೆ ಓಟ್ ಕೊಡು ಅಂತ ಹೇಳಿ ಕಾರ್ಡ್ ಕೊಟ್ಟಿರುವುದು ನಮ್ಮಲ್ಲಿ ಪರಿಣಾಮ ಬೀರಿದೆ ಅಂತ ನನ್ ಅನ್ಸುತ್ತೆ ಏನೇ ಆದರೂ ಕೂಡ ಐ ಎನ್ ಒಕ್ಕೂಟದ ಈ ತಂತ್ರ ಒಂದಷ್ಟು ಸ್ವಲ್ಪ ಕೆಲಸ ಮಾಡಿದ್ದು ಸತ್ಯ ಆದ್ರೆ ಏನೇ ಆದ್ರೂ ಕೂಡ ಮತ್ತೊಮ್ಮೆ ಎನ್ ಡಿ ಒಕ್ಕೂಟ ಇವತ್ತು ಏನಿದೆ ಎನ್ ಡಿ ಒಕ್ಕೂಟ ಮತ್ತೊಮ್ಮೆ ಅಧಿಕಾರಕ್ಕೆ ಬರುತ್ತೆ ನರೇಂದ್ರ ಮೋದಿ ಅವರು ಮತ್ತೆ ಪ್ರಧಾನಿ ಆಗ್ತಾರೆ ಎನ್ನುವುದು ನನ್ನ ಭಾವನೆ ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಾಸ್ತುನಿಷ್ಠ ವರದಿ